ಕೆಲವೊಮ್ಮೆ ಸರ್ಕಾರಗಳು ಎಷ್ಟೇ ಯೋಜನೆಗಳು ತಂದರೂ ಅದು ಕಡು ಬಡ ಜನರ ಮನೆಯವರೆಗೂ ಅದು ತಲುಪಲ್ಲ, ಅವರು ಉದ್ಧಾರ ಆಗುವ ಅಲ್ಲಿವರೆಗೂ ಅದು ತಲುಪದೇ ಇರುತ್ತೆ. ಆದರೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಯೋಜನೆಗಳು ತುಂಬ ಯಶಸ್ಸನ್ನು ಪಡೆಯುತ್ತವೆ. ಇತ್ತೀಚೆಗೆ ಕೆಲವು ಯೋಜನೆಗಳು ಜನರ ಹತ್ರ ತಲುಪುತ್ತಿರುವುದು ಸಂತೋಷದ ವಿಷಯ. ಗೃಹಲಕ್ಷ್ಮಿ ಈಗ ಪ್ರತಿ ಬಡವರ ಅಕೌಂಟ್ಗೆ ತಲುಪುತ್ತಿರುವುದು ಖುಷಿಯ ವಿಷಯ. ಹೀಗೆ ಮೊನ್ನೆ ಒಬ್ಬರು ಅಜ್ಜಿ ಊರಿಗೆ ಬಾಡೂಟವನ್ನು ಏರ್ಪಡಿಸಿತ್ತು. ಈಗ ಮತ್ತೊಂದು ಅದೇ ರೀತಿಯ ಒಂದು ಸುದ್ದಿ ಬಂದಿದೆ. ಅತ್ತೆ ತನ್ನ ಭಾಗ್ಯಲಕ್ಷ್ಮಿ ಹಣದ ಉಳಿತಾಯದಿಂದ ಸುಮಾರು 10 ತಿಂಗಳ ಉಳಿತಾಯದ ಹಣವನ್ನು ತನ್ನ ಸೊಸೆಗೆ ಫ್ಯಾನ್ಸಿ ಅಂಗಡಿ ಸ್ಟೋರನ್ನು ಮಾಡುವುದಕ್ಕೆ ಕೊಟ್ಟಿದ್ದಾಳೆ. ಈ ಸುದ್ದಿ ಹಾವೇರಿನ ಶಿಗ್ಗಾಂವ್ ತಾಲೂಕಿನ ನೀರಲಗಿ ಗ್ರಾಮದಿಂದ ಬಂದ ಸುದ್ದಿಯಾಗಿದೆ. ಅತ್ತೆ ಸೊಸೆ ಹೊರಗಡೆ ಕೆಲಸಕ್ಕೆ ಹೋಗುವುದನ್ನು ನೋಡಿ ಸೊಸೆಗೆ ತಾನೇನಾದರೂ ಮಾಡಬೇಕು ಅಂತ ಯೋಚನೆ ಮಾಡಿ ಸುಮಾರು 10 ತಿಂಗಳ ಹಣವನ್ನು ಕೂಡಿಟ್ಟು ಮನೆ ಹತ್ರನೇ ಫ್ಯಾನ್ಸಿ ಸ್ಟೋರನ್ನು ಮಾಡಿಕೊಟ್ಟಿದ್ದಾರೆ. ಇದರಿಂದ ಅವರ ಮನೆ ಖರ್ಚುಗಳು, ಇತರ ಖರ್ಚುಗಳಿಗೆ ಒಳ್ಳೆಯ ಅನುಕೂಲ ಆಗ್ತಾ ಇದೆ ಅಂತ ಅವರು ಹೇಳಿಕೊಂಡಿದ್ದಾರೆ. ಸೊಸೆ ಹೊರಗಡೆ ಹೋಗಿ ಕೆಲಸ ಮಾಡೋದು ಬೇಡ, ಸ್ವಂತ ದುಡಿಲಿ, ಅದು ಈ ರೀತಿ ದುಡಿಲಿ, ಸ್ವಂತ ಒಂದು ಕೆಲಸ ಇರಲಿ ಅಂತ ಅತ್ತೆ ಮಾಡಿಕೊಟ್ಟಿದ್ದಾರೆ. ಅತ್ತೆ ಸೊಸೆ ಹೊಂದಾಣಿಕೆ ಎಷ್ಟು ಚೆನ್ನಾಗಿದೆ ಅಂತಲೂ ಇದರಿಂದ ಗೊತ್ತಾಗುತ್ತೆ. ಅವರಿಗೆ ನಮ್ಮ ಕಡೆಯಿಂದ ಒಳ್ಳೆಯದಾಗಲಿ ಅಂತ ಹಾರೈಸೋಣ.